ಸ್ನೇಹಿತರ, welcome back to Kannada IAS Academy. ಯಾರು ಕನ್ನಡ IAS ಅಕಾಡೆಮಿಗೆ ಮೊದಲ ಬಾರಿಗೆ ಬಂದಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಮುಂದೆ ಹಲವಾರು ವಿಡಿಯೋಗಳು ಈ ಯೂಟ್ಯೂಬ್ ಚಾನಲ್ ನೀವು ನಿರೀಕ್ಷೆ ಮಾಡಬಹುದು. ಹಾಗಾದ್ರೆ ಸ್ನೇಹಿತರ, ಇವತ್ತು ಪ್ರತಿ ಎಕ್ಸಾಮ್ ತಗೊಳ್ರಿ, PC to DC ತಗೊಳ್ರಿ, ಎಲ್ಲ ಕಡೆ ಕೇಳುವ ಕಾಮನ್ ಸಬ್ಜೆಕ್ಟ್ ಅಂದ್ರೆ IC, Indian constitution. ಆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಸ್ವಲ್ಪ MCQ solve ಮಾಡೋಣ. 106 MCQ ಕೇವಲ ಬ್ಯಾಕ್ಗ್ರೌಂಡ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಬಂದವ. ನೋಡ್ತಾ ಹೋಗ್ರಿ, ಸಮಯ ವ್ಯರ್ಥ ಮಾಡೋದು ಬೇಡ. ಸಬ್ಜೆಕ್ಟು ಭಾರತ ಸಂವಿಧಾನದಲ್ಲಿ ಬ್ಯಾಕ್ಗ್ರೌಂಡ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್. ಮೊದಲನೇ ಕ್ವಶನ್ ನೋಡ್ರಿ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದಿದೆ? ಇದೊಂದು ಆ್ಯಕ್ಟ್, it is a act. ಯಾರ ಬ್ರಿಟಿಷರು ಏನಿದ್ರು ಅವರು ಇದನ್ನು ಪಾಸ್ ಮಾಡಿರ್ತಾರೆ. ರೆಗ್ಯುಲೇಟಿಂಗ್ ಆ್ಯಕ್ಟ್ ಆಗಿರ್ಬೋದು, 1919 ಇರ್ಬೋದು, 1909 ಇರ್ಬೋದು, 1858 ಇರ್ಬೋದು. ಅದರ ಎಲ್ಲರ ಬಗ್ಗೆ ಮಾಹಿತಿ, ಒಂದೊಂದು ಕಾಯ್ದೆ ಒಂದೊಂದು ವಿಶೇಷತೆಯನ್ನು ಹೊಂದದ, ಅದನ್ನೆಲ್ಲ ನೋಡ್ತಾ ಹೋಗೋಣ. ಹಾಗಾದ್ರೆ ಹೇಳ್ರಿ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದತಿ? ಎಸ್, ಕಮೆಂಟ್ ಹಾಕ್ರೆ ನೀವು ಸಹ, ಯಾಕಂದ್ರೆ ನಿಮ್ಮ ಮೈಂಡ್ ಏನಾಗ್ತದ, ಆ್ಯಕ್ಟಿವ್ ಆಗಿ ಶುರು ಮಾಡ್ತದೆ ಕಮೆಂಟ್ ಹಾಕೋದ್ರಿಂದ, MCQ solve ಮಾಡುವುದರಿಂದ. ಹಾಗಾದ್ರೆ ಸರಿ ಉತ್ತರ ಯಾವುದಂತ ನೋಡ್ರಿ ಸ್ನೇಹಿತರ, 1773ರಲ್ಲಿ ಈ ರೆಗ್ಯುಲೇಟಿಂಗ್ ಆ್ಯಕ್ಟ್ ಪಾಸ್ ಮಾಡ್ತಾರ ಯಾರ? ಬ್ರಿಟಿಷರು. ಎಷ್ಟ್ರಿ? 1773ರಲ್ಲಿ ಜಾರಿಗೆ ಬರ್ತದೆ, ಸರಿಯಾಗಿ ನೆನಪಿಟ್ಟುಕೊಳ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದಿದೆ? ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಯಾವಾಗ <coughs> ಜಾರಿಗೆ ಬಂದಿದೆ? Second question is, Pitt's India Act ಯಾವಾಗ ಜಾರಿಗೆ ಬಂದಿದೆ? ಆಪ್ಷನ್ ಎ 1773, 1773 ಇದೆ, 1784 ಇದೆ, 1884 ಐತೆ. ಹಾಗಾದ್ರೆ ಯಾವುದೂ ಅಲ್ಲ ಅಂದ್ರೆ ಈ ಮೇಲಿನ ಯಾವುದೂ ಅಲ್ಲ ಅಂತ ಹೇಳಿ. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದು? ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದಿದೆ? 1784ರಲ್ಲಿ ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಜಾರಿಗೆ ಬರ್ತದೆ. ಹಾಗಾದ್ರೆ ಚಾರ್ಟರ್ ಆ್ಯಕ್ಟ್ ಅಥವಾ ಸನ್ನದು ಕಾಯ್ದೆಗಳು ಯಾವಾಗ ಜಾರಿಗೆ ಬಂದವು? ಚಾರ್ಟರ್ ಆ್ಯಕ್ಟ್ ಅಥವಾ ಸನ್ನದು ಕಾಯ್ದೆಗಳು ಯಾವಾಗ ಜಾರಿಗೆ ಬಂದವು? ಎ 1919, 1719, ಸಾರಿ 1790, 1990 ಮತ್ತು 1793, 1893. ಹಾಗಾದರೆ ಸರಿಯಾದ ಉತ್ತರ ಯಾವ್ದು ರೀ? ಸರಿಯಾದ ಉತ್ತರ ಯಾವುದಂತ ಕಮೆಂಟ್ ಮಾಡ್ರಿ. ಆ್ಯಕ್ಟಿವ್ ಆಗ್ತದ ಮೈಂಡು. ಸನ್ನದು ಅಥವಾ ಚಾರ್ಟರ್ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದೈತೆ ಅಂತ ನಮ್ಮ ಕ್ವಶನ್ ಇತ್ತು. ಹಾಗಾದ್ರೆ ಮೂರನೇದು ಸರಿಯಾದ ಉತ್ತರ ಯಾವುದು? ಬಿ. ಬೀರೋ ಸೀರೋ ಯಾವ್ದ್ರಿ? ಸನ್ನದು ಆ್ಯಕ್ಟು ಬಂದಿರೋದು 1793ರಲ್ಲಿ ಬರ್ತದೆ. 1793ರಲ್ಲಿ ಈ ಸನ್ನದು ಆ್ಯಕ್ಟ್ ಅಥವಾ ಚಾರ್ಟರ್ ಆ್ಯಕ್ಟ್ಗಳು ಜಾರಿಗೆ ಬಂದವು.
ಇನ್ನು ನಾಲ್ಕನೇದು ಸನ್ನದು ಶಾಸನ, ಚಾರ್ಟರ್ ಆ್ಯಕ್ಟ್ 8 ವರ್ಷಗಳಿಗೊಮ್ಮೆ ನವೀಕರಣ ಸಲಾಗ್ತದೆ. It means update ಮಾಡ್ತಾ ಇರುತ್ತೆ. ಈಗ ಹೆಂಗೆ ಅಪ್ಡೇಟ್ ಆಗ್ತದಲ್ಲ ಇಂಡಿಯನ್ ಕಾನ್ಸ್ಟಿಟ್ಯೂಷನು, ಅದೇ ರೀತಿಯಾಗಿ ಅವಾಗ ಏನಾಗ್ತದ, ಈ ಚಾರ್ಟರ್ ಆ್ಯಕ್ಟ್ಗಳು ಅಪ್ಡೇಟ್ ಆಗ್ತಿದ್ವು. ಹಾಗಾದ್ರೆ 15 ವರ್ಷ, 18 ವರ್ಷ, 20 ವರ್ಷ, 25 ವರ್ಷ. ಸರಿಯಾದ ಉತ್ತರ ಯಾವ್ದು ರೀ ಹೇಳ್ರಿ? ಎಷ್ಟು ವರ್ಷ? 20 ವರ್ಷಕ್ಕೊಮ್ಮೆ ಅಪ್ಡೇಟ್ ಆಗ್ತಿದ್ವು. ಯಾವ ಸನ್ನದು ಶಾಸನ ಭಾರತದ ಗವರ್ನರ್ ಜನರಲ್ನನ್ನು ನೇಮಕ ಮಾಡ್ತದೆ? ಭಾರತದ ಗವರ್ನರ್ ಜನರಲ್ ನೇಮಕ ಮಾಡ್ತದೆ. ಎ 1853, 1883, 1833. ಸರಿಯಾದ ಉತ್ತರ ಯಾವುದು? ಭಾರತದ ಗವರ್ನರ್ ಜನರಲ್, ಇದು ಇಂಪಾರ್ಟೆಂಟ್. ಭಾರತದ ಗವರ್ನರ್ ಜನರಲನ್ನು ಯಾವ ಆ್ಯಕ್ಟ್ ಮಾಡ್ತಿತ್ತು ಹೇಳ್ರಲ್ಲ? ಯಾವ ಸರಿಯಾದ ಉತ್ತರ ನೋಡ್ಕೊರಿ. Option C is right answer. 1833 ಭಾರತದ ಗವರ್ನರ್ ಜನರಲ್ ನೇಮಕಗೊಳಿಸ್ತಿತ್ತು. ಆರನೇ ಕ್ವಶನ್, ಮೆಕಾಲೆ ಆಯೋಗ ಅಂತ ಬರ್ತದಲ್ಲ, ಆ ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ? ರಾಜಕೀಯ, ಆಪ್ಷನ್ ಎ ರಾಜಕೀಯ, ಆಪ್ಷನ್ ಬಿ ಆರ್ಥಿಕ, ಆಪ್ಷನ್ ಸಿ ಶೈಕ್ಷಣಿಕ ಆಯೋಗ, ಆಪ್ಷನ್ ಡಿ ಕಾನೂನು ಆಯೋಗ. ಹಾಗಾದರೆ ಈ ಮೆಕಾಲೆ ಯಾರು, ಯಾವುದಕ್ಕೆ ಸಂಬಂಧಪಟ್ಟದ? ನಿಮ್ಮ ಉತ್ತರ ಕಮೆಂಟ್ ಬಾಕ್ಸ್ನಾಗ ಕಂಪಲ್ಸರಿ ಬೀಳಬೇಕು. ಯಾರು ವಿಡಿಯೋ ರೆಕಾರ್ಡೆಡ್ ನೋಡತ್ತೀರಿ ಅವರು ಸಹ ಏನು ಮಾಡ್ರಿ, ಕಮೆಂಟನ್ನು ಹಾಕ್ರಿ. ಎಸ್, ಕಮೆಂಟನ್ನು ಹಾಕ್ರಿ. ಕಮೆಂಟ್ ಹಾಕೋದ್ರಿಂದ ನಿಮ್ಮ ಜ್ಞಾಪಕ ಶಕ್ತಿ ಹೆಚ್ಚಾಗ್ತದ. ನೋಡ್ರಿ, ಯಾವ್ದ್ರಿ ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ ಕ್ವಶನ್. ಸರಿಯಾದ ಉತ್ತರ ABC ಅಂತ ಹಾಕ್ರಿ ನೀವು ಸಾಕು. ಇಲ್ಲ ಬರ್ದು ಹಾಕೋರಿದ್ರೆ ಬರ್ದು ಹಾಕ್ರಿ, ಬರ್ದು ಹಾಕ್ರೆ ಭಾಳ ಚಲೋ. ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಡಿ ಕಾನೂನಿಗೆ ಸಂಬಂಧಪಟ್ಟಿದೆ. Lord Macaulay is a very very important. PC, PSI, SDA, PD ಏನಿಲ್ಲ, ಅದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಭಾರತದ ದಂಡ ಸಂಹಿತೆ IPC, CrPC ಇವೆಲ್ಲ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇರ್ಬೋದು ಇವೆಲ್ಲ. ಅದಕ್ಕೆ ಈ IPC ಮತ್ತು CrPC ready ಆಗಾಕ ಯಾ ಆ್ಯಕ್ಟ್ ಹೇಳಿತು, ಯಾವ ಸನ್ನದು ಹೇಳ್ತು? ಏಳನೇ ಕ್ವಶನ್ ಐತಿ. 1833ದು, 1853ದು, 1858 ಅಥವಾ 1753ದು ಯಾವ್ದು ಹೇಳ್ರಿ? ಯಾವ್ದು? IPC ಅಂತ ನೆನ್ಪಿಟ್ಕೋರಿ, ಇಲ್ಲ ದಂಡ ಸಂಹಿತೆ. ಹಾಗಾದರೆ ಯಾವ್ದು ಸರಿಯಾದ ಉತ್ತರ? 1833 is right answer. 1833 is IPC ಹೇಳ್ತದ, CrPC ಬಗ್ಗೆ ಹೇಳ್ತದೆ. ಇನ್ನು ಎಂಟನೇ ಕ್ವಶನ್, ಸ್ಪರ್ಧಾತ್ಮಕ ಪರೀಕ್ಷೆಗೆ ಜಾರಿಗೆ ತರಲು ತಿಳಿಸಿದ ಶಾಸನ ಯಾವುದು? ಈಗ ಬರೀತಿರಲ್ಲ UPSC, ಅದನ್ನು ಜಾರಿಗೆ ತರಿಸಿದ ಶಾಸನ ಯಾವುದು? UPSC ಅಂತ ಡೈರೆಕ್ಟ್ ಅದಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ನೀವು. UPSC ಜಾರಿಗೆ ತರಲು ತಿಳಿಸಿದ ಶಾಸನ, ಇಲ್ಲಿ ತಿಳಿಸಿದ ಶಾಸನ ಐತಿ. ತಿಳಿಸಿದ ಶಾಸನ, ಜಾರಿಗೆ ತಂದ ಶಾಸನ ಅಲ್ಲಿ ಜಾರಿಗೆ ತಂದ ಅಲ್ಲ, ಕೇವಲ ಏನೈತಿ ತಿಳಿಸಿದ ಶಾಸನ. ಇದಕ್ಕೆ ಫೋಕಸ್ ಮಾಡ್ರೆ ತಿಳಿಸಿದ ಶಾಸನ ಯಾವುದು?
ಎ 1833, 1853, ಬಿ, ಸಿ 1893, ಡಿ ಯಾವುದೂ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ತಿಳಿಸೈತಿ ಯಾವುದು? ಕಾಂಪಿಟೇಟಿವ್ ಎಕ್ಸಾಮ್ ನಡೆಸಿರಂತ ತಿಳಿಸಿದ ಶಾಸನ ಯಾವುದು? ಇವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೀರಿ, ನಿಮ್ಗೆ ಗೊತ್ತಿರಬೇಕಾ? ಯಾವುದ್ರಿ? B is right answer. ಹೌದು ಇಲ್ರಿ? 1853 ಯಾವ್ದು ಹೇಳ್ತದ? ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆಯಕ್ಕೆ ಹೇಳ್ತದ. ಇನ್ನು ಒಂಬತ್ತನೇ ಕ್ವಶನ್ ನೋಡ್ರಿ. ಮೊದಲ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ? ಈಗೆಲ್ಲ ಚಾರ್ಟರ್ ಪಿರ್ಟರ್ ಎಲ್ಲ ಹೋಯಿತು, ಈಗ ಓನ್ಲಿ ಭಾರತ ಸರ್ಕಾರ ಕಾಯ್ದೆ ಅಂತ ಬರ್ತದೆ. ಇಂಡಿಯನ್ ಗೌರ್ಮೆಂಟ್ ಆ್ಯಕ್ಟ್ ಒಂಬತ್ತನೇದು ಇಂಡಿಯನ್ ಗೌರ್ಮೆಂಟ್ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದದ? ಆಪ್ಷನ್ ಎ 1853, ಬಿ 1858, ಸಿ 1863, ಡಿ 1873. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದು ರೀ? 9 ಕಮೆಂಟ್ ಬಾಕ್ಸ್ನ ಕಂಪಲ್ಸರಿ ನೋಡ್ತಾನೆ ನಾನು ಹಾಕಿರ್ಬೇಕು. ಹಾಗಾದರೆ ಒಂಬತ್ತನೇದಕ್ಕೂ ಸರಿಯಾದ ಉತ್ತರ ಬಿ 1858ರ ಕಾಯ್ದೆ ಭಾರತ ಸರ್ಕಾರಕ್ಕೆ ಏನು ಹೇಳ್ತದ? ಮೊದಲ ಬಾರಿಗೆ ಭಾರತ ಸರ್ಕಾರ ಕಾಯ್ದೆ ಅಂತ ಮೆನ್ಷನ್ ಆಗಿ ಬರ್ತದ. ಏನಾಗ್ತದೆ? ಮೆನ್ಷನ್ ಆಗಿ ಬಂದಿರ್ತದ ಮೊದಲು ಭಾರತ ಸರ್ಕಾರ ಕಾಯ್ದೆ. ಇನ್ನು 10ನೇದು ನೋಡ್ರಿ, ಮಹಾರಾಣಿಯ ಘೋಷಣೆ ಎಂದು. ಮಹಾರಾಣಿಯ ಘೋಷಣೆ ಏನಿತ್ತು ಇಲ್ಲಿ? ಮೊದಲು ಈಸ್ಟ್ ಇಂಡಿಯಾ ಕಂಪ್ನಿಗಳಿದ್ದು, ಈಸ್ಟ್ ಇಂಡಿಯಾ ಕಂಪನೀಸ್. ಅಲ್ಲಿಂದ ಏನಾಗ್ತದ? ನೇರವಾಗಿ ರಾಣಿ ಆಳ್ವಿಕೆ ಹೋಗ್ತದಲ್ಲ, ಅದ್ರ ಬಗ್ಗೆ ಕ್ವಶನ್ ಐತಿ. ಮಹಾರಾಣಿಯ ಘೋಷಣೆಯನ್ನು ಎಂದು ಮಾಡಲಾಯಿತು ಅಂದರೆ ಯಾವ ಆ್ಯಕ್ಟ್ ಪ್ರಕಾರ ಮಾಡೋಕ್ಕಾಯ್ತು ಅಂತ ಕ್ವಶನ್ ಕೇಳಾರ ಅವರು. 10ನೇ ಕ್ವಶನ್ ಆಪ್ಷನ್ ಎ ನೋಡ್ರಿ, ಬಿ ನೋಡ್ರಿ, ಸಿ ನೋಡ್ರಿ. ಆಪ್ಷನ್ ಎ 1853, ಬಿ 1850, ಸಿ 1857, ಡಿ 1858. ಮಹಾರಾಣಿಯ ಘೋಷಣೆ ಅದು ಯಾವುದು ಕರೀತಾರ? 1858ಕ್ಕೆ ಕರೀತಾರ. ಸರಿಯಾದ ಉತ್ತರ ಇಲ್ಲಿ ಡಿ. ಇಲ್ಲ ಐತೆ ನೋಡ್ರಿ, ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಭಾರತ ಸಾರ್ವಭೌಮತ್ವವನ್ನು ವರ್ಗಾಯಿಸಿದ ಕಾಯ್ದೆ ಯಾವುದು? ಸೇಮ್ ಕ್ವಶನ್, ಬಟ್ ಎಷ್ಟು ಟೈಪ್ ಡಿಫ್ರೆಂಟ್ ಕೇಳ್ಬೋದು ಅಂತ ತೋರಿಸೈತಿ. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಏನಿತ್ತಲ್ಲ, ಅಲ್ಲಿಂದ ಡೈರೆಕ್ಟಾಗಿ ಭಾರತ ಸಾರ್ವಭೌಮ ಬ್ರಿಟಿಷ್ ರಾಣಿ ಕೈಯಾಗ ಹೋಯ್ತಲ್ಲ, ಅದನ್ನ ಕ್ವಶನ್ ಐತಿ. ಯಾಕಂದ್ರೆ ಯಾವುದು? ಎ 1853, ಬಿ 1858, ಸಿ 1882, ಡಿ 1893. ಹಾಗಾದ್ರೆ ನಿಮ್ದು ಆನ್ಸರ್ ಏನು? ಬಿನೋ, ಸಿನೋ, ಡಿನೋ ಹಾಕ್ರಿ. ಹಾಗಾದರೆ 11ನೇದು ಸರಿಯಾದ ಉತ್ತರ ಯಾವ್ದು ರೀ? 1858ರ ಕಾಯ್ದೆ. ಒಂದನೇದು ನೀವು 10ನೇ ಕ್ವಶನು, ಈ ಕ್ವಶನ್ ಒಂದ ಸ್ವಲ್ಪ ಕೇಳೋದು ಸ್ವಲ್ಪ ಡಿಫ್ರೆಂಟ್. 12, ಭಾರತದ ಗವರ್ನರ್ ಜನರಲ್ ಯಾರು? ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಫಸ್ಟ್ ಅಗ್ನಿವೀರ್ ವಿದ್ಯಾರ್ಥಿಗಳು ವೆರಿ ಇಂಪಾರ್ಟೆಂಟ್, SSC ಅವ್ರಿಗೆ ಇಂಪಾರ್ಟೆಂಟ್, PC ಅವ್ರಿಗೆ important, PSI important, SDA important, FDA important. ಇದು ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? 12ನೇದು option A Lord Lytton, B Lord Ripon, C Lord Canning, D Lord Curzon. ಹಾಗಾದರೆ ನಿಮ್ಮ ಸರಿಯಾದ ಉತ್ತರ ಯಾವುದು? 12ನೇದು ಮೊದಲ ಗವರ್ನರ್ ಜನರಲ್.
ಯಾರೀ? ಲಾರ್ಡ್ ಕ್ಯಾನಿಂಗ್ is ಮೊದಲ ಗವರ್ನರ್ ಜನರಲ್ ಆಗಿರ್ತಾರೆ. 13, ಯಾರ ಕಾಲಾವಧಿಯಲ್ಲಿ ಇಲ್ಬರ್ಟ್ ಮಸೂದೆ ಬರ್ತದೆ? ಈ ಮಸೂದೆ ಇಲ್ಬರ್ಟ್, ಅದೊಂದು ಮಸೂದೆ, ಇಲ್ಬರ್ಟ್ ಮಸೂದೆ ಜಾರಿಗೆ ಬರ್ತದೆ. A Lord Ripon, B Lord Lytton, C Lord Canning, D ಯಾರು ಅಲ್ಲ. 13ನೇ ಉತ್ತರ ಯಾವುದು ಹಾಗಾದ್ರೆ? Option B is the right answer, A is the right answer or C is the right answer. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದು? Option B is the right answer. 13ನೇದು ಯಾವ್ದು? B is the right answer. 14ನೇದು, Morley Minto ಸುಧಾರಣೆ ಯಾವಾಗ ಜಾರಿಗೆ ಬಂದವು? ಮಾರ್ಲೆ ಮಿಂಟೋ ಸುಧಾರಣೆಗಳು ಯಾವಾಗ ಜಾರಿಗೆ ಬಂದವು? ಮಾರ್ಲೆ ಮಿಂಟೋ ರಿಫಾರ್ಮ್ಸ್ ಅಂತ ಕರಿತೀರಿ ನೋಡ್ರಿ. ಯಾವಾಗ ಜಾರಿಗೆ ಬಂದವು ಮಾರ್ಲೆ ಮಿಂಟೋ ರಿಫಾರ್ಮ್ಸ? 14ನೇದು ಸರಿಯಾದ ಉತ್ತರ ಯಾವುದ್ರಿ? ಬಿ, 1919ರಲ್ಲಿ ಮಾರ್ಲೆ ಮಿಂಟೋ ಸುಧಾರಣೆ ಬರ್ತವ. ಬಂಗಾಳದ ವಿಭಜನೆ ಆಗ್ತದಲ್ಲ, ಈ ರೀತಿಯಾಗಿ ಭಾರತ ನೋಡ್ರಿ. ಈಗ ಈಗ ಹೋಗಿ ಈಗ ಹೋಗಿ ಈ ಇಲ್ಲಿಗೇನಿದು ಬಾಂಗ್ಲಾ ಅಂತ ಉಟ್ಕೊಂಡದಲ್ಲ, ಇದ ವಿಭಜನೆ ಆಗಿ ಸ್ವಲ್ಪ ಜಗಳ ಹತ್ತಿರ್ತದ, ಏನೇನು ಆಗಿ ಒಟ್ಟು ಹಿಂಗೆ ಏನೇನು ಆಗಿರ್ತದೆ. ಇದು ಪಾಕಿಸ್ತಾನದಿದ್ದಾಗ ಮತ್ತು ಇದು ಬೇರೆ, ಮತ್ತು ಇದು ಪಾಕಿಸ್ತಾನ ರೀಸೆಂಟ್ಲಿ ಈಚೆ ಕಡೆ ಇದು ಪಾಕಿಸ್ತಾನ ಬಾಂಗ್ಲಾ ಭಾರತ ವಾರ್ ಆಗಿತ್ತು ಅವಾಗ ಬೇರೆ. ಇಲ್ಲಿ ಭಾರತದಲ್ಲಿರ್ತಕ್ಕಂಥ ಇದು ಯಾವಾಗ ಏನಿತ್ತು, ಇಲ್ಲೆಲ್ಲ ಈಚೆ ಕಡೆ ಪಾಕಿಸ್ತಾನ ಎಲ್ಲ ಕೂಡಿತ್ತು. ಅವಾಗ ಡಿವೈಡ್ ಮಾಡಿರ್ತಾರೆ ಅವ್ರು, ಮುಸ್ಲಿಮರು ಇರುವುದು ಮತ್ತು ಹಿಂದೂಗಳು ಇರುವುದು ಅಂತ ಹೇಳಿ. ಅವಾಗ ಏನಾಗ್ತದೆ, ಈ ಬಂಗಾಳ ವಿಭಜನೆ ಕುರಿತು ಹೋರಾಟಗಳಾಗ್ತದೆ, ಸ್ವಲ್ಪ ರಿಕ್ವೆಸ್ಟ್ ಆಗ್ತದೆ. ಆಗ ಏನಾಗ್ತದೆ, ಮತ್ತದ ಒಂದಾಗ್ತದೆ ಮುಂದೆ. ಹಾಗಾದ್ರೆ ಬಂಗಾಳ ವಿಭಜನೆ ಆಗಿತ್ತು, ಅವಾಗ ಯಾರಿದ್ರು ಅಂತ ಕ್ವಶನ್. 15. ಹಾಗಾದ್ರೆ ಯಾರಿದ್ರು? Option C Lord Curzon is the right answer. ಇನ್ನು 16ರದು, ಮಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣೆಗಳು ಯಾವಾಗ ಜಾರಿಗೆ ಬಂದವು? 16ನೇದು, ಮಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣೆಗಳು ಯಾವಾಗ ಬಂದು? 1919ರ ಜಾರಿಗೆ ಬಂದು.